ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬೆಳಗ್ಗೆಗೆ ಬಾರ್ ತೆರೆದ ಮಾಲೀಕರ ಕಿಕ್ ಇಳಿಸಿದ ಅಧಿಕಾರಿಗಳು. ಮೈಸೂರಿನಲ್ಲಿ ಬೆಳ್ಳಂಬೆಳಗ್ಗೆ ಫೀಲ್ಡ್ಗಿಳಿದ ಅಬಕಾರಿ ಅಧಿಕಾರಿಗಳು. ಬಾರ್ ಮತ್ತು ರೆಸ್ಟೋರೆಂಟ್ಗಳ ಮೇಲೆ ಅಬಕಾರಿ ಅಧಿಕಾರಿಗಳ ದಾಳಿ. ನಿಗದಿತ ಸಮಯಕ್ಕೂ ಮುನ್ನ ಬಾರ್ಗಳು ತೆರೆದ ಆರೋಪ ಹಿನ್ನೆಲೆ ಬೆಳಗ್ಗೆ 6 ಗಂಟೆಗೆ ತೆರೆದಂತ ಬಾರ್ ಅಂಡ್ ರೆಸ್ಟೋರೆಂಟ್ಗಳು ಇವುಗಳ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಹೆಬ್ಬಾಳ, ಲೋಕನಾಯಕನ ನಗರ, ವಿಜಯನಗರ ವ್ಯಾಪ್ತಿಯಲ್ಲಿ ದಾಳಿ ಮಾಡಲಾಗಿದೆ. ಅಧಿಕಾರಿಗಳನ್ನ ನೋಡಿ ಕಕಾಬಿಕ್ಕಿ ಆಗ್ಬಿಟ್ಟಿದ್ದಾರೆ ಬಾರ್ನ ಮಾಲೀಕರು. ಸಮಯಕ್ಕೂ ಮುನ್ನವೇ ಮದ್ಯದಂಗಡಿ ತೆರೆದಿದ್ದಕ್ಕೆ ತರಾಟೆ ತೆಗೆದುಕೊಳ್ಳಲಾಗಿದೆ. ಮಾಲೀಕರಿಂದ ಮಾಹಿತಿಯನ್ನ ಪಡೆದು ಅಂಗಡಿಯನ್ನ ಮುಚ್ಚಿಸಿದ್ದಾರೆ ಅಧಿಕಾರಿಗಳು. ಇನ್ನು ಟೈಮೇ ಆಗಿಲ್ಲ, ಅಷ್ಟು ಬೇಗ ತೆಗೆದುಬಿಟ್ಬಿಟ್ಟಿದ್ದಾರೆ ಡೋರ್ನ. ಸೊ ಇದು ಸಹಜವಾಗಿ ಕಾನೂನು ಬಾಹಿರ. ರೂಲ್ಸ್ is A rules ಅಲ್ವಾ, ಎಲ್ಲರೂ ರೂಲ್ಸನ್ನು ಫಾಲೋ ಮಾಡಲೇಬೇಕಾಗತ್ತೆ. ಇವ್ರು ಬೆಳಗ್ಗೆನೆ ಬಂದು ಕುತ್ಕೊಬಿಟ್ರೆ, ಸೊ ಆ ಹಿನ್ನೆಲೆಯಲ್ಲಿ ಅಧಿಕಾರಿಗಳ ಎಂಟ್ರಿ ಆಗ್ತಾ ಇದ್ದ ಹಾಗೇನೆ ಕಕಾಬಿಕ್ಕಿ ಆಗಿದ್ದಾರೆ. ಯಾಕಂದ್ರೆ ಅಧಿಕಾರಿಗಳು ಕೂಡ ಇತ್ತೀಚೆಗೆ ಈ ರೀತಿಯಾಗಿ ಸಡನ್ ಆಗಿ ಭೇಟಿ ಕೊಡೋದು ಮಾಡ್ತಾ ಇರೋದು.